ತಾಲೂಕಿನಲ್ಲೇ ಮಾಡ್ಕೊತಾ ಇದ್ರು. ನೆಕ್ಸ್ಟ್ ಒಂದು ಸ್ಟೇಟಲ್ಲಿ ಮಾಡುವಂಥ ಕಾರ್ಯಕ್ರಮ ಇದೆ. ಇಂಥ ಒಂದು ಪ್ರೋತ್ಸಾಹ ಕೊಟ್ಟಾಗ ನಮ್ಮ ಕಡೆಯಿಂದ 50 ಶಿಕ್ಷಕರಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೋಬೇಕು. ನಿಮ್ಮ ಜೊತೆಯಲ್ಲಿ ನಾವು ಯಾವಾಗಲೂ ಇರ್ತೀವಿ. ರೋಟರಿ ಅಂದ್ರೆ ವರ್ಲ್ಡ್. ಎಲ್ರಿಗೂ ನಮಸ್ಕಾರ. ಏನು ಇವತ್ತು Kolar ಝೋನ್ ಒಂದು ರೋಟರಿ ಕ್ಲಬ್ಬಲ್ಲಿ ತಾಲೂಕಿನ ಎಲ್ಲ ರೋಟರಿ ಕ್ಲಬ್ಗೂ ಟೀಚರ್ಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅದಕ್ಕೆ ಅವರ ಎಲ್ಲ ನಮ್ಮ ಡಿಸ್ಟಿಕ್ಕಿನ ಅವರಿಗೆ ಎಲ್ರಿಗೂ ಅಭಿನಂದನೆಗಳು ಸಲ್ಲಿಸ್ತೀವಿ. ಅದೇ ರೀತಿ ನಮ್ಮ Mulbagal ನಿಂದ ಒಂದು 10 ಶಿಕ್ಷಕರಿಗೆ, 11 ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ರು. ನಮಗೆ ಇವತ್ತು ಈ ಅವಕಾಶ ಕೊಟ್ಟ Kolar ಝೋನ್ ಕ್ಲಬ್ ಅವ್ರಿಗೆ ಇವತ್ತು ನಾವು ಎಷ್ಟೋ ಒಂದು ಇದಾಗಿರ್ಬೇಕಾಗ್ತದೆ. ಯಾಕಂದರೆ ಎಲ್ಲರೂ ಬಂದು ಇವತ್ತು ಡಿಸ್ಟಿಕ್ನ ಎಲ್ಲರೂ ಬಂದು ಒಂದು ಸನ್ಮಾನ ಕಾರ್ಯಕ್ರಮ ಅಂದರೆ ಒಂದು ಒಳ್ಳೆಯ ಒಂದು ಹೆಸರು. ಯಾಕಂದರೆ ತಾಲೂಕಿನಲ್ಲೇ ಮಾಡ್ಕೊತಾ ಇದ್ರು, ತಾಲೂಕಲ್ಲಿ ಮಾಡ್ತಾಯಿದ್ರು. ಇವತ್ತು ಎಲ್ಲ ಡಿಸ್ಟಿಕ್ನಲ್ಲಿ ಮಾಡುವಂಥ ಕಾರ್ಯಕ್ರಮ ಇರ್ತದೆ. ನೆಕ್ಸ್ಟ್ ಒಂದು ಸ್ಟೇಟಲ್ಲಿ ಮಾಡುವಂಥ ಕಾರ್ಯಕ್ರಮ ಇದೆ. ಅದೇ ರೀತಿಯೂ ನಾವು ಎಲ್ಲ ಡಿಸ್ಟಿಕ್ಕಿಂದ ಎಲ್ಲ ತಾಲೂಕಿಂದ ಹೋಗಿ ಆ ಸನ್ಮಾನ ಕಾರ್ಯಕ್ರಮ ಉತ್ತಮ ಒಂದು ಇರೋರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೋಬೇಕು. ನಾವೆಲ್ಲರೂ ಅವ್ರ ಜೊತೆಯಲ್ಲಿ ಹೋಗಬೇಕು. ಇಂಥ ಒಂದು ಪ್ರೋತ್ಸಾಹ ಕೊಟ್ಟಾಗ ಅವ್ರು ಇನ್ನೂ ಚೆನ್ನಾಗಿ ಇದು ಮಾಡೋ ಪ್ರೋತ್ಸಾಹ ಮಾಡ್ತಾರೆ. ಅದೇ ರೀತಿ ನಾವು ತಾಲೂಕಿನಲ್ಲಿ ಕೂಡ ಈ ಸನ್ಮಾನ ಕಾರ್ಯಕ್ರಮ ಇಟ್ಕೊತೀವಿ. ಇದೇ ರೀತಿ ಇವತ್ತು 10-11 ಶಿಕ್ಷಕರಿಗೆ ಒಂದು ಸನ್ಮಾನ ಕಟ್ಕೊಂಡು ನೆಕ್ಸ್ಟ್ ಇಯರು ನಮ್ಮ ಕಡೆಯಿಂದ 50 ಶಿಕ್ಷಕರಿಗೆ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೋಬೇಕು. ಯಾಕಂದರೆ ಎಲ್ಲರೂ ನಮಗೆ ಎಲ್ಲ ಸಪೋರ್ಟ್ ಮಾಡಬೇಕು. ಎಲ್ಲ ಶಿಕ್ಷಕರು ಒಂದು ಮಕ್ಕಳಿಗೆ ಒಂದು ಎಷ್ಟು ಇದು ಮಾಡ್ತಾರೋ ಆ ಥರ ನಮ್ಗೆಲ್ರಿಗೂ ಸಪೋರ್ಟ್ ಮಾಡಬೇಕು. ಅದೇ ರೀತಿ ನೀವು ನಮಗೆ ನಿಮ್ಮ ಜೊತೆಯಲ್ಲಿ ನಾವು ಯಾವಾಗಲೂ ಇರ್ತೀವಿ. ನೀವು ಒಳ್ಳೆಯ ಒಂದು ಹೆಸರು ತರ್ಕೊಬೇಕು ನಮ್ಮ ತಾಲೂಕಿಗೆ. ನಮ್ಮ ತಾಲೂಕು ಒಂದು ಎಲ್ಲ ಹೆಸರು ತಗೊಂಡಾಗ ನಮ್ಮ ಡಿಸ್ಟ್ರಿಕ್ಟ್ ಆಗುತ್ತೆ, ನಮ್ಮ ಸ್ಟೇಟ್ಗೆ ಆಗುತ್ತೆ, ವರ್ಲ್ಡ್ ಆಗುತ್ತೆ. ಇದು ರೋಟರಿ ಅಂದರೆ ವರ್ಲ್ಡು. ಇವಾಗ ನಮ್ಮ ತಾಲೂಕಲ್ಲಿ ಎಷ್ಟು ನಾವು ಒಳ್ಳೆ ಕೆಲಸ ಒಳ್ಳೆ ಹೆಸರು ತಗೊಂಡ್ಬಂದರೆ ಡಿಸ್ಟಿಕಲ್ಲಿ ಗೊತ್ತಾಗುತ್ತೆ, ಡಿಸ್ಟಿಕ್ಕಿಂದ ಸ್ಟೇಟ್ ಗೊತ್ತಾಗುತ್ತೆ, ಸ್ಟೇಟಿಂದ ವರ್ಲ್ಡ್ ಗೊತ್ತಾಗುತ್ತೆ. ಇದು ಈ ಥರ ಒಂದು ಸಂಸ್ಥೆ ರೋಟರಿ ಸಂಸ್ಥೆ ಅಂದರೆ ಈ ಸಂಸ್ಥೆಗೆ ನೀವೆಲ್ಲರೂ ನಾವು ಒಂದು ಮಾಡೋದಷ್ಟಲ್ಲ, ನೀವೆಲ್ಲರೂ ಸಪೋರ್ಟ್ ಇದ್ದರೆ ನಾವೆಲ್ಲೋ ಇಷ್ಟು ಬೀಳಕ್ಕೆ ನಾನು ಒಂದು ಸಾಮಾನ್ಯ ಸದಸ್ಯನಾಗಿ ಇವತ್ತು ಈ ಒಂದು ರೋಟರಿಯಲ್ಲಿ ನಾವು ಒಂದು ಕುಲ್ಸಿದ್ದಾರೆ ಅಂದರೆ ನಮ್ಗೆ ಅಷ್ಟು ಒಂದು ಅಭಿಮಾನವನ್ನು ಮಾಡ್ತಿದ್ದಾರೆ. ಇದಕ್ಕೆಲ್ಲ ನೀವು ಬಂದು ಈ ಸಹಕರಿಸಿದ್ದಕ್ಕೆ ಎಲ್ಲ ರೋಟರಿ ಮತ್ತು ನಮ್ಮ ಟೀಚರ್ಸ್ಗೆ ಎಲ್ರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.